Morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಗೈಸ್? ಇವತ್ತು ಏನಂದರೆ ಇವತ್ತು ಪ್ರೋಗ್ರಾಮ್ ಇದೆ ಮಸೀದಿಲಿ ನನ್ನ ಸನ್ಮನಿಗೆ. ಜಸ್ಟ್ ಇಲ್ಲಿದ್ದಾಳೆ ನೋಡಿ. ಪ್ರೋಗ್ರಾಮ್ ಅಂದರೆ ಹೆಣ್ಮಕ್ಳಿಗೆ ಮಾತ್ರ ಪ್ರೋಗ್ರಾಮ್ ಇರೋದು. ಹಾಗೆ ಇವತ್ತು ಒಂದು ನನ್ನ ಒಬ್ಬರು ಬೆಸ್ಟ್ ಫ್ರೆಂಡ್ ಅಂದರೆ ಲಾಗರ್ಗೆ, ಲಾಗರ್ ಮನೆಯಲ್ಲಿ ಒಂದು ಗೃಹ ಪ್ರವೇಶ ಕೂಡ ಇದೆ, ಅಂದರೆ ಹೌಸ್ ವಾರ್ಮಿಂಗ್. ಇವತ್ತು ಅಲ್ಲಿಗೂ ಕೂಡ ಹೋಗೋಕ್ಕಿದೆ. ಹಾಗೆ ಒಂದು ಮದುವೆ ಫಂಕ್ಷನು ಇದೆ, ಎಲ್ಲದಕ್ಕೂ ಹೋಗೋಕ್ಕಿದೆ. ಅದಕ್ಕಿಂತ ಮುಂಚೆ ಇವಾಗ ಇವಳ ಒಂದು ಪ್ರೋಗ್ರಾಮ್ ಏನಿದೆ ಅದನ್ನ ಬಗ್ಗೆ ಅದ್ರ ಬಗ್ಗೆ ನೋಡೋಣ. ಸನ್ವನ್ಗೆ ಅಂದರೆ ದಿನಕ್ಕೊಂದು ಹಾಡಾಡ್ತಾಳೆ, ಯಾವುದು ಅಂತ ನನಗೇನೇ ಗೊತ್ತಿಲ್ಲ. ನೋಡೋಣ ಬನ್ನಿ. ನೀನೇದು ಪಾಠ ಪಾಡೆ ಹಸ್ಬಿ ರಬ್ಬಿ ಅವಡ പോയിട്ട് ಈಮಾನ್ ಕಾರ್ಯ ಅವಲ್ಲ ಅಲ್ಲಿ. ಹಾಂ, ನಾಲ್ಕು ഒരു ಪಾಠ ಪಾಡಿಯೇನಲ್ಲಿ ನೀನು പോയിട്ട് ನೋಕ. ಪ್ರೋಗ್ರಾಮ್ ನಡೀತಾ ಇದೆ, ನಾನು ಸೀದಾ ಬಂದುಬಿಟ್ಟೆ. ಎಷ್ಟು ಹೊತ್ತಾಯಿತು ಅದು ಅಲ್ಲದೆ ನನಗೆ ಮದುವೆಗೆ ಹೋಗೋಕೆ ಟೈಮ್ ಆಯಿತು. ಗಂಟೆ ಇವಾಗ ಹನ್ನೆರಡು. ಆಮೇಲೆ ಹೌಸ್ ವಾರ್ಮಿಂಗ್ ಹೋಗ್ಲಿಕ್ಕುಂಟು, ಅಲ್ಲಿಂದ ಮದುವೆಯಿಂದ ಸೀದಾ ಪರಂಗಿಪೇಟೆ ಕಡೆ ಹೋಗ್ಲಿಕ್ಕುಂಟು. ಸೊ ಬನ್ನಿ, ಇವಾಗ ರೆಡಿ ಆಗಿಬಿಟ್ಟು ಹೋಗೋದು. ಫಸ್ಟ್ ಮನೆಗೆ ರೀಚ್ ಆಗ್ತೀನಿ. ಆ್ಯಕ್ಚುಲಿ ರೆಡಿ ಆಗಿಬಿಟ್ಟು ನಾನು ಮತ್ತೆ ಮಗು ನೋಡಿ ಇನ್ನೊಬ್ಳಿದ್ದಾಳೆ ಇಲ್ಲಿ ಕಾಣ್ತೀನಿ.
ನಿಂಗಡ ಫ್ರೆಂಡ್.
ಸರಿ ಬರ ಲಾಸ್ಟಿಗೆ ಬಂದಂಗ ಪೀಸ್ ಇಲ್ಲದ ನೋಕೋರು ನೋಕಮ್ಮ. ಹಾಸ್ಟೆಲ್ ಗಂಟೆ ಒಂದು ಆಯ್ತಾರಲ್ಲಿ ಒಂದರ ಪೀಸ್ ಇಲ್ಲ.
ಇವತ್ತಿನ ಮದುವೆಯಲ್ಲಿ ಮಾಂಸದ ಸ್ಮೆಲ್ ಮಾತ್ರ ಇತ್ತು, ಬರೀ ಊಟ ಮಾತ್ರ ಇದ್ದದ್ದು, ಮಾಂಸದ ತುಂಡು ಏನೂ ಇರಲಿಲ್ಲ ಗೈಸ್. ಅದು ಅಲ್ಲದೆ ರಶ್ ಇತ್ತು, ಹಾಗಾಗಿ ಎಲ್ಲ ಊಟ ಎಲ್ಲ ಮುಗ್ ಮುಗೀತಾ ಬಂದಿತ್ತು. ಸಿಕ್ಕಿದ್ದು ಊಟ ಮಾಡಿಬಿಟ್ಟು ಇವಾಗ ಮಂಗಳೂರು ಕಡೆ ಹೋಗ್ತಾ ಇದ್ದೀನಿ. ಇವತ್ತು ಲೇಟ್ ಆಯ್ತು ಮಾತ್ರ, ಹೌಸ್ ವಾರ್ಮಿಂಗ್ ಇದೆ, ಹಾಗಾಗಿ ಹೋಗ್ತಾ ಇದ್ದೀನಿ ಇವಾಗ.
Guys, house warming ಆಗಿರಲಿ, ಸರ್ಕಮ್ಸಿಷನ್ ಪ್ರೋಗ್ರಾಮ್ಸ್ ಆಗಿರಲಿ, ಏನಾದರೂ ಇದ್ದರೆ ಖಾಲಿ ಕೈಯಲ್ಲಿ ಹೋಗೋಕ್ಕಾಗಲ್ಲ. ಅದಕ್ಕೆ ನಾನು ಇವತ್ತು ಒಂದು ಐಟಮ್ ಏನಾದರೂ ತೊಗೊಂಡು ಹೋಗೋಣ ಅಂತ ಇದ್ದೀನಿ. ಅದು ಅಲ್ಲದೆ ಅವಳ ಫ್ರೆಂಡ್ ಕೂಡ ಖಾಲಿ ಕೈಯಲ್ಲಿ ಹೋದರೆ ಹೆಂಗೆ ಚೆನ್ನಾಗಿರೋದಿಲ್ಲ. ಒಬ್ಬರು Vlogger ಮನೆಗೆ ಹೋಗ್ತಾ ಇದ್ದೇನೆ, ಅದು ಅಲ್ಲದೆ ಫಸ್ಟ್ ಹೋಗ್ತಾ ಇರೋದು, ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ದೀನಿ ಅವಳನ್ನು. ಸೊ ಹಾಗೆ ಇವತ್ತು ಹೋಗ್ತಾ ಒಂದು ಯಾವುದಾದ್ರೂ ಒಂದು ಐಟಮ್ ತೊಗೊಂಡು ಹೋಗೋಣ ಅಂತ ಇದ್ದೀನಿ. ಇನ್ನು ನಾನು ಒಂದು ಐಟಮ್ ತೆಗೆದ್ಬಿಟ್ಟು ಸೀದಾ ಪರಂಗಿಪೇಟೆ ಕಡೆ ಹೋಗ್ತಾ ಇದ್ದೀನಿ.
ಅಲ್ಲ ಗೈಸ್, ಫೈನಲ್ಲಿ ನಾನು Vlogger ಮನೆಗೆ ಹೋಗ್ತಾ ಇದ್ದೀನಿ. ಜಸ್ಟ್ ಇನ್ನು ಹತ್ತಾ ಇದ್ದೀನಿ, ಬನ್ನಿ ನೋಡೋಣ ಯಾರು ಆ Vlogger ಅಂತ. ಹಾ ಎಂದ ಈ ಕೆಟ್ಟ ತೊಂದರೆ ಇಲ್ಲ. പിന്നെ ಏನಲ್ಲೇ ಪುದಿಯವ ಸಲ ಕೈ ಅದೊಂದು.
ನಾನು ಅದೇ ಒಂದು ಟೇಬಲ್ ಅನ್ನು ಕ್ಲೀನ್ ಹಾಕಿ ಬಂದೆ.
ಫೈನ್. ಹಾಂ, ಓಕೆ ಡಿ. ಹಾಂ
ചെരുപ്പടിതാക്കിയുള്ള.
ನೋಡಿ ಇದಾರು. ಹಾಂ, ಗುರ್ತಂಡ ನಂಡೆ? ಹಾಂ, ಗುರ್ತಂಡ. ಹ್ಞೂ, ಅದಾರು ಉಮ್ಮರ್ದಲ್ಲೇ ಉಮ್ಮರ್ದಲ್ಲೇ ಲ್ಯಾಪ್ಟಾಪು.
ನಸೀಮ ಪಾವ ಬರುತ್ತೆ. ಲೈಟ್ ಇಲ್ಲ ಅದಕ್ಕೆ ಟಲ್ಮರಿ ಬೆಚ್ಚಲು ಮನೆ ಕೇಳ್ಕೊಂಬೋ.
ಹ್ಞೂ, ಬಾಲ್ಕನಿ ಉಂಡಾ? ಹಾಂ,
ನೂರ
ಬಾಲ್ಕನಿಯಾ?
ಮಕ್ಕಳೇ ತಿಳ್ಕೊಂಡು
ಅವಡು ಅವಡು ಯಾರೋ ಒಂದು ಹೊರಂಗಿಟ್ಟುಂಡು.
ಮಾತ್ರ
ಆ ತೊಂದರೆ ಇಲ್ಲ, ಇನ್ನು ಫಂಕ್ಷನ್ ಅಲ್ಲೇ. ವ್ಯೂಸ್ ನಲ್ಲ ಉಂಟು, ಎಲ್ಲ ವ್ಯೂ ನಲ್ಲೇ ಉಂಟು, ತೊಂದರೆ ಇಲ್ಲ. ನಂಗಂ ಪಾವತ್ತೆಂಗನೆ ಅಲ್ಲಿ.
ಬಡವರ ಮನೆಯ ಊಟ ಅಂತೆ ಬರಡಿಯವರ
ನಾನು ಪ್ಯಾಚೆ ಕಾಲ್ ಫಸ್ಟಿಗೆ ಕಾಲ್ ನೀ ಬಿಸಿ ಇಲ್ಲ ನಿಡ್ಚೆ.
ಎಂದ್ರು. ಹಾ ಹಾ ಇಲ್ಲ ಇಲ್ಲ, ನಿಂದೆ ವಿಡಿಯೋ ಕಂಡಗ ಬೇರೆ, ನೇರ್ಲಿ ಕಂಡ ಬೇರವ.
ನಿಂಡ. ಹ್ಞೂ, ಎಂದ? ಹ್ಞೂ, ಕಚೊಲ್ಲೆ ಮಂಗಿಲ್ ತಂಟು ಊಡಗಾವಲ.
ಮಾತ್ರ ನೋಕಿಂದ ತರಕೆಗೆ ಬುರುವಾರ.
ಅಪ್ಪ ಕೈ ತರುವಂತಿಲ್ಲ ಕೈಲು. ಅಸ್ಲಾಂ ವಲೈಕುಮ್.
ಜಂಡ.
ಅದೆಲ್ಲ ಪೊಯ್ ಪೊಯ್ ನಾಯ್ಕನ.
ಇದು ಬ್ಲಾಗ್ ಶೂಟಿಂಗ್. ಏ ಬ್ಲಾಗ್ ಶೂಟಿಂಗ್.
ಓ ಕಿಂದ್ರಿಮಾ ಸವರ್ಮ ಬೇಕು ಅಂದ್ರ ಮಾಡೋದು ಕಾಲ್ ಇಡ್ಲಿಲ್ಲ ಮಿಕ್ಸರ್ ಎಲ್ಲ ಬೇಡಕ್ಕಾಗಿರೋದು.
ಗೈಸ್, ಮನೆಗೆ ಹೋಗ್ತಾ ನಾನು ಖಾಲಿ ಕೈಯಲ್ಲಿ ಹೋಗೋದಿಲ್ಲ, ಅದಕ್ಕೆ ಏನಾದರೂ ಮಕ್ಕಳಿಗೆ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀನಿ. ಸನ್ವ ಕೂಡ ಬಂದಿಲ್ಲ, ಅಲ್ಲೇ ಇದ್ದಾಳೆ. ಹಾಗೆ ಇವತ್ತಿನ ಲಾಗ್ನ ಎಂಡ್ ಮಾಡ್ ಮಾಡ್ತಾ ಇದ್ದೀನಿ ನಾನು. ಇನ್ನು ನಾನು ನಿಮಗೆ ನೆಕ್ಸ್ಟ್ ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, see you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ. Thank you so much for watching. Bye.